ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ. ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ.
ಓಕೆ.
ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಇದರಿಂದ.
ಸನ್ಮಾನ್ಯ ಅಧ್ಯಕ್ಷರೇ, ನಾಳೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನಿಮ್ಮ ಸಭಾಭವನದೊಳಗನ ತಮ್ಮ ನೇತೃತ್ವದೊಳಗನ ಈ ಎರಡೂ ಜಿಲ್ಲೆಯವ್ರನ್ನ ಕರೆದು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಆ ಸಂದರ್ಭದಲ್ಲಿ ಎಲ್ಲ ಬಗೆಹರಿತದೆ ಅಂತ ನಾನು ಆಶಯ ಭಾವನೆಯನ್ನು ವ್ಯಕ್ತ ಮಾಡ್ತೀನಿ.
ಸಭಾಧ್ಯಕ್ಷರೇ, ಫಾರೆಸ್ಟ್ ಇಲಾಖೆ ಅನ್ನೋದು ಕರ್ಕೊಳ್ಳೋದು ಒಳ್ಳೇದು. ಉಡುಪಿಯಲ್ಲಿ ನಿನ್ನೆ ಆದದ್ದು ಇವತ್ತು ದಕ್ಷಿಣ ಕನ್ನಡದಲ್ಲಿ, ನಾಳೆ ಉತ್ತರ ಕನ್ನಡದಲ್ಲಿ ಆಗ್ತದೆ.
ಬರ್ಲಿಕ್ಕೆ ಹೇಳಿದ್ದಾರೆ.
ನಮ್ಮಲ್ಲಿ ಇದೆಲ್ಲ ಆಗಿ ಮೈನ್ಸ್ನವ್ರು ಸರ ಕೊಡುವಾಗ ಲೈಸೆನ್ಸ್ ಫಾರೆಸ್ಟ್ನವ್ರು ಬಂದು ಆಮೇಲೆ ನಿಲ್ಲಿಸಿದ್ದು ಇದೆ. ಒಟ್ಟಿಗೆ ಸೇರಿಸಿ ಅದನ್ನು ಸಾಲ್ವ್ ಮಾಡೋದು ಒಳ್ಳೇದು.
ಓಕೆ,
RC meeting ಸಹಿತ ಆಗ್ತಾ ಇಲ್ಲ, ಕಡೆಗೆ ಅದು ಬಂದ್ಬಿಡ್ತದೆ.
ಈಗ ಇದು
ನಾಳೆ ಇದನ್ನು ಬಗೆಹರಿಸುವಂತ ದೃಷ್ಟಿಯಲ್ಲಿ ಆಗತ್ತೋ ಇಲ್ಲ, ಇಡೀ ಮೈನ್ಸ್ ಇಲಾಖೆ ಅಧಿಕಾರಿಗಳನ್ನ
ಹಾಗೆ ಬಗ್ಗೆ
ಮಾನ್ಯ ಅಧ್ಯಕ್ಷರೇ,
ನೀವು ಮಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ಎಲ್ಲ ವಾಸ್ತವಾಂಶವನ್ನು ತಿಳ್ಕೊಂಡು ನೀವು ಸಭೆ ಮಾಡಿ.
ಆಯ್ತು ಹೇಳ್ತೀರಲ್ಲ,
ಸಾರ್ವಜನಿಕರವಾಗಿ ತಕೊಂಡು ಹೋಗುವಂತ ಲಾರಿಯನ್ನು ನಿಲ್ಲಿಸಿ, ಕಳ್ಳು ಪಾಪ ಅವನು ಬಡವ ಕೆಲಸ ಮಾಡುವಂತ ಕೂಲಿ ಕೆಲಸದವನನ್ನು ಇಳಿಸಿ ನಿಲ್ಲಿಸಿ ಅವನನ್ನು ದರೋಡೆ ಮಾಡ್ತಿದ್ದ.
ಆಯ್ತು.
ಅಲ್ಲೂ ಅದು ನಿಲ್ಬೇಕು ಸರ್. ಅಲ್ಲ, ನಾನು ಹೇಳುದು ನೋಡಿ, ಈಗಾಗಲೇ ಒಂದು ಕಲ್ಲಿನ ಲೋಡ್ ಮಾಡಿಕೊಂಡು ಬಂದಿದ್ದಾನೆ. ಅವನ ಕಲ್ಲಿನ ಲಾರಿಯನ್ನು ಕಳ್ಳು ಸಮೇತ ನಿಲ್ಲಿಸಿದ್ದಾರೆ. ಇನ್ನು ಅವನಿಗೆ ಆ ಲಾರಿ ಹಾಳಾಗಿ ಹೋಗ್ತದೆ, ಇನ್ನು ಅವನು ಎಷ್ಟು ನಷ್ಟ ಆಗ್ತದೆ, ಅವನ ಹೆಂಡತಿ ಮಕ್ಕಳನ್ನು ಸಾಕ್ಬೇಡವಾ?
ಓಕೆ,
ಅದಕ್ಕೋಸ್ಕರ ಈಗ ಒಂದು ಕಾನೂನು ನಾಳೆನೆ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ನಿಮ್ಮಲ್ಲಿ ವಿನಂತಿ ಪೂರ್ವಕ ವಿನಂತಿಯನ್ನು ಮಾಡ್ತಿದ್ದೇನೆ.
ಮಾನ್ಯ ಅಧ್ಯಕ್ಷರೇ.
ಟೋಟಲ್ ಆಗಿ ಎಲ್ಲರಿಗೂ ಎಫೆಕ್ಟ್ ಆಗ್ತಾ ಇದೆ. ಮೀಟಿಂಗ್ ತುಂಬಾ ಆಗಿದೆ ಅಧ್ಯಕ್ಷರೇ, ಇಷ್ಟವರೆಗೆ ಆಗಿದೆ, ಮರಳಿದು ಆಗಿದೆ, ಇದ್ರದ್ದು ಆಗಿದೆ. Nothing is coming out of it, ಏನು ಬರ್ತಾ ಇಲ್ಲ. ನಾಳೆ ಸಹ ಪುನಃ ಅಧಿಕಾರಿಗಳು ಅದನ್ನ ಪುನಃ NGT ಅಲ್ಲಿ ಸಮಸ್ಯೆ ಇದೆ, ಇದು ಆಕ್ಟ್ ಅಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ನೀವು ಆಕ್ಟ್ ಬದಲಾವಣೆ ಮಾಡುವಂತ ಯೋಚನೆ ಮಾಡದಿದ್ರೆ ಯಾವುದೇ ರೀತಿಯ ಸಮಸ್ಯೆ ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಆಯ್ತು, ಮಾತಾಡು. ನಾಳೆ ಮಾತಾಡುವ ಮೀಟಿಂಗ್ ಅಲ್ಲಿ.